So hi, hello, good morning, welcome back to my channel Shylu vlogs. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ನನಗೂ ಬೆಂಗಳೂರು ಟು ಮೈಸೂರು ಟ್ರಾವೆಲ್ ಮಾಡಿ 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 ಸಾಕು ಸಾಕಾಗೋಗ್ಬಿಟ್ಟಿದೆ. ಬಟ್ ಏನೋ ಮಾಡೋಂಗಿಲ್ಲ, ಮಾಡಲೇಬೇಕು ಅಲ್ವಾ? ಏನೋ ಒಂದು ಕೆಲಸ ಕೈ ಹಿಡ್ದಿದೆ ನಮಗೆ ಅಂತಂದರೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ನಾವೇ ಸ್ಟಾಪ್ ಮಾಡಿದ್ರೆ ಬರೋದೂ ಬರಲ್ಲ. ಸೊ ಹಂಗಾಗಿ ಏನು ಅಂತ ಅಂದರೆ, ಪ್ರಮೋಷನ್ಸ್ ಅಂತೂ ನನಗೆ ಬೆಂಗಳೂರಲ್ಲಿ ಒಂದು ವಾರಕ್ಕೆ ಮೂರರಿಂದ ನಾಲ್ಕು ಪ್ರಮೋಷನ್ಸ್ ಬೀಳ್ತಾನೆ ಇರುತ್ತೆ. ಅದರಲ್ಲಿ ನಾನೇ ಒಂದು ಎರಡು ಮೂರು ಕ್ಯಾನ್ಸಲ್ ಮಾಡಿಬಿಡ್ತೀನಿ. ಯಾಕಂದರೆ ಡೈಲಿ ಹೋಗೋದಕ್ಕೆ ನಿಜ ಆಗಲ್ಲ. ಡೈಲಿ ಏನಕ್ಕೆ ಹೋಗೋಕ್ಕಾಗಲ್ಲ ಅಂತಂದರೆ, ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ ಅಲ್ವಾ? ಸೊ ನನ್ನ ಜೊತೆ ಮಮ್ಮಿ ಇಲ್ಲ ಡ್ಯಾಡಿ ಯಾರಾದರೂ ಬಂದೇ ಬರ್ತಾರೆ. ಸೊ ಅವ್ರಿಗೂ ವರ್ಕ್ ಇರುತ್ತೆ. ಇನ್ನೊಂದು ಬುಜ್ಜಿ ಸ್ಕೂಲ್ ವೆರಿ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾನು ನಿನ್ನೆ ಮೊನ್ನೆ ಎಲ್ಲ ಡ್ಯಾಡಿನ ಕರ್ಕೊಂಡು ಹೋದೆ. ಅದೇನು ನಾನು ವ್ಲಾಗ್ಸ್ ಎಲ್ಲ ಮಾಡಿಲ್ಲ. ಇನ್ನು ಮಮ್ಮಿನ ಕರ್ಕೊಂಡು ಹೋಗೋಣ ಅಂತಂದರೆ ಮಮ್ಮಿ ಜೊತೆ ಬುಜ್ಜಿನ ಕರ್ಕೊಂಡು ಹೋಗಬೇಕು. ಮಮ್ಮಿಗೆ ಹೆಲ್ತ್ ಇಶ್ಯೂಸ್ ಇದೆ. ಅವರು ಒಂದಿನ ಬೆಂಗಳೂರಿಗೆ ಬಂದರು ಅಂತಂದರೆ 3 ದಿನ ರೆಸ್ಟ್ ತೊಗೋಬೇಕು. ಅಷ್ಟು ಟಯರ್ಡ್ ಆಗ್ತಾರೆ, ಟಯರ್ಡ್ ಫೀಲ್ ಆಗ್ತಾರೆ. ಸೊ ಆ ಪ್ರಾಬ್ಲಮಿಂದ ನನಗೆ ಹೆಂಗೆ ಮ್ಯಾನೇಜ್ ಮಾಡೋದು ಅನ್ನೋದೇನೆ ಗೊತ್ತಾಗ್ತಾ ಇಲ್ಲ. ಬಟ್ ಒಬ್ಬೊಬ್ಬಳೆ ಅಂತೂ ಹೋಗೋದು ಕಷ್ಟ. ಅದು ಬೆಂಗಳೂರು ಅಂತಂದರೆ ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡೋದು ಕಷ್ಟ. ಬಟ್ ಓಡಾಡ್ತಾರೆ, ಇಲ್ಲ ಅಂತಲ್ಲ. ಸೊ ನಮ್ಮ ಮನೇಲೂ ಸೇಫ್ಟಿ ಸೆಕ್ಯೂರಿಟಿ ಅನ್ನೋದೆಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಲ್ವಾ? ಹಾಗಾಗಿ ನನ್ನ ಜೊತೆ ಯಾರಾದರೂ ಒಬ್ಬರು ಬರಬೇಕು. ಇನ್ನು ವಿಶುನ್ ಕರ್ಕೊಂಡು ಹೋಗೋಣ ಅಂತಂದರೆ ಅವನಂತೂ ಬ್ಯುಸಿ. ಅವ್ನು ಬೆಳಿಗ್ಗೆ ಎದ್ದು ಹೋದರೆ ಇನ್ನು ಬರೋದೇ ನೈಟ್ 11-12 ಹಿಂಗಾಗುತ್ತೆ ಅವನ ಕೆಲಸ ಅಲ್ವಾ? ಸೊ ಅವನು ಲೀವ್ ಹಾಕೋದಕ್ಕೂ ಆಗಲ್ಲ ಅವನ ಆಫೀಸೆಲ್ಲ. ಸೊ ಏನು ಮಾಡೋದು? ನಾನು ಇವಾಗ ಕಂಟಿನ್ಯೂಸ್ 2 ಡೇಸಿಂದ ಡ್ಯಾಡಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಡ್ಯಾಡಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಒಂದು ಚಿಕ್ಕಪೇಟೆಯಲ್ಲಿ ನನಗೆ ಪ್ರಮೋಷನ್ ಇದೆ, ಕಲಾಮಂದಿರದಲ್ಲಿ ಪ್ರಮೋಷನ್ಸ್ ಇದೆ. ಅದು ತುಂಬಾ ಆಫರ್ಸ್ ಇದೆ ಅಂತ ಹೇಳ್ತಾ ಇದ್ರು. ಏನೇನೆಲ್ಲ ಆಫರ್ಸ್ ಇದೆ ಆ್ಯಂಡ್ ಅಲ್ಲಿ ಏನೇನೆಲ್ಲ ಅವೈಲಬಲ್ ಇದೆ ಅಂತ ಖಂಡಿತವಾಗ್ಲೂ ನಿಮಗೆ ತೋರಿಸ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ಥರ ಸಿಚುವೇಶನಲ್ಲೆಲ್ಲ ಏನನ್ಸುತ್ತೆ ಅಂತಂದರೆ, ಸುನೀಲ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಸುನೀಲ್ ಲೀವಿಗೆ ಬಂದಾಗ್ಲೂ ಒಂದು 4-5 ಪ್ರಮೋಷನ್ಸ್ನ ಕ್ಯಾನ್ಸಲ್ ಮಾಡಿದೆ ನಾನು. ಏನಕ್ಕೆ ಅಂತಂದರೆ, ನಾವು ಮನೆ ಚೇಂಜ್ ಮಾಡೋ ಬ್ಯುಸಿಲಿ ಇದ್ದಿದ್ದ ಕಾರಣ ಮನೆ ಚೇಂಜ್ ಮಾಡೋದನ್ನ ಬಿಟ್ಟು ಬೆಂಗಳೂರಿಗೆ ಹೋಗೋದಕ್ಕೆ ಖಂಡಿತವಾಗ್ಲೂ ಆಗ್ತಿರ್ಲಿಲ್ಲ. ಯಾಕಂದರೆ ಅವ್ರು ಬಂದಿದ್ದು 10 ಡೇಸ್ ಲೀವು. ನಾನು 4-5 ಡೇಸು ಪ್ರಮೋಷನ್ ಪ್ರಮೋಷನ್ ಅಂತಲೇ ಹೋಗಿದ್ರೆ ಖಂಡಿತವಾಗ್ಲೂ ನಾವು ಮನೇನ ಚೇಂಜ್ ಮಾಡಿ, ಅರೇಂಜ್ ಮಾಡಿ ಸೆಟಲ್ಡ್ ಆಗೋದಕ್ಕೆ ಖಂಡಿತವಾಗ್ಲೂ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಇಲ್ಲ, ಆಗಲ್ಲ ನನಗೆ, ಪೋಸ್ಟ್ಪೋನ್ ಮಾಡಿ ಅಂತ ನಾನು ಹೇಳಿದೆ. ಬಟ್ ಅವರು ಕ್ಯಾನ್ಸಲೇ ಮಾಡ್ಕೊಬಿಟ್ರು. ಅವ್ರು ಹೇಳಿದ ಟೈಮ್ಗೆ ನಾವು ಹೋಗಬೇಕು. ನಾವು ಹೇಳಿದ ಟೈಮ್ಗೆ ಅವರು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಅವ್ರು ಇಂಥ ದಿನ ಅಂತಂದರೆ ಇಂಥ ದಿನ. ನಾನು ಎರಡು ಮೂರು ಪ್ರಮೋಷನ್ನ ಒಟ್ಟಿಗೆ ತೊಗೊಂಡು ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳೋರ ಹತ್ರ. ಇಲ್ಲ, ನಮಗೆ ಇಂಥ ದಿನನೇ ನೀವು ಬರಬೇಕು ಅಂದಿದ್ರೆ ನನಗೆ ಒಂದೊಂದೇ ಪ್ರಮೋಷನ್ ಇರುತ್ತೆ ಆ ದಿನ. ಸೊ ನೆನ್ನೆ ಒಂದಿತ್ತು, ಮೊನ್ನೆ ಒಂದಿತ್ತು, ಇವತ್ತು ಒಂದಿದೆ ಆ್ಯಂಡ್ ನಾಳೆ ಒಂದಿದೆ ಅಂತ ಹೇಳ್ತಾಯಿದ್ರು.
ಸಾಕು ಸಾಕಾಗೋಗಿದೆ. ಬೆಳಗ್ಗೆ 4 ಗಂಟೆ 5 ಗಂಟೆಗೆ ಎದ್ದೇಳು, ಬೇಗ ಬೇಗ ರೆಡಿಯಾಗು, ಹೋಗು ಬಾ. ಟಯರ್ಡ್ನೆಸ್ ಒಂಥರ, ನನಗೆ ನಿದ್ದೆ ಸ್ಯಾಟಿಸ್ಫೈಡ್ ಅಂತಲೇ ಆಗ್ತಿಲ್ಲ, ಹಾಗಾಗ್ಬಿಟ್ಟಿದೆ. ಬಟ್ ಕೆಲಸ ಮಾಡಲೇಬೇಕು, ಲೈಫಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಟು ಮಾಡೋಣ. ಬನ್ನಿ ಇವಾಗ ಹೋಗೋಣ.
ಸೊ ಇವಾಗ ನಾನು ಡೈರೆಕ್ಟ್ ಚಿಕ್ಕಪೇಟೆಗೆ ಬಂದೇ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚಿಕ್ಕಪೇಟೆಯಲ್ಲಿ ನನಗೆ ಹೇಳಿದ ಲೊಕೇಶನ್ ಬೇರೆ, ಆ್ಯಂಡ್ ನಾನು ಆನ್ the way ಹೋಗಬೇಕಾದ್ರೆ ಲೊಕೇಶನ್ ಚೇಂಜ್ ಆಗಿದೆ ಅಂತ ಹೇಳಿದ್ರು. ಏನಿಲ್ಲ, ಕಲಾಮಂದಿರ ಹೇಳಿದರು ಮೊದಲು, ಆಮೇಲೆ ವರಮಹಾಲಕ್ಷ್ಮಿ ಸಿಲ್ಕ್ಸ್ ಇದೆ ಅಲ್ಲ, ಅಲ್ಲಿ ನನಗೆ ಶೂಟ್ ಕನ್ಫರ್ಮ್ ಆಗಿದೆ ಅಂತ ಹೇಳಿದ್ರು. ಓಕೆ ಅಂತ ಅಂದ್ಬಿಟ್ಟು ಇವಾಗ ಬಂದ್ವಿ. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ, because ಅವರು ಎಲ್ಲ ಅರೇಂಜ್ ಮಾಡ್ತಾಯಿದ್ರು. ಏನೆಲ್ಲ ಆಫರ್ಸ್ ಇದೆ ಅಲ್ವಾ, ಅದನ್ನೆಲ್ಲ ಒಂದು ಪ್ಲೇಸ್ಗೆ ಇಟ್ಟು ಆಮೇಲೆ ಶೂಟ್ ಮಾಡಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಹಾಗೆ ವಿಡಿಯೋ ಕ್ಲಿಕ್ ಮಾಡಿಕೊಂಡೆ. ಆ್ಯಂಡ್ ಒನ್ ಒನ್ ಸ್ಯಾರಿ ಕೂಡ ಚೆನ್ನಾಗಿತ್ತು ಆ್ಯಂಡ್ ಆಫರ್ಸಲ್ಲಿತ್ತು, ತುಂಬಾ ಆಫರ್ಸ್ ಇದೆ. ಏನು ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಕಂಪ್ಲೀಟಾಗಿ ಡೀಟೇಲ್ನ ಹಾಕಿರ್ತೀನಿ, ಒನ್ ಟೈಮ್ ಹೋಗಿ ಚೆಕ್ ಮಾಡಿ. ಇದೇ ನವಂಬರ್ 22, 23 ಮತ್ತು 24 ಈ ಆಫರ್ಸ್ ನಡೆಯುತ್ತೆ. ಆ್ಯಂಡ್ ಒಳ್ಳೆ ಸಖತ್ತಾಗಿರೋ ಆಫರ್ಸ್ ನಿಮಗೆ. ಫಾರ್ ಎಕ್ಸಾಂಪಲ್ 3999 ಇರೋದು ನಿಮಗೆ 1999 ಈ ಥರ ಆಫರ್ಸ್ಗಳನ್ನೆಲ್ಲ ಬಿಟ್ಟಿದ್ದಾರೆ. ಸೊ ಯಾರು ಮಿಸ್ ಮಾಡ್ಕೋಬೇಡಿ. ಲೆಹಂಗಾದಲ್ಲೂ ಅಷ್ಟೇ ಪ್ರಿಂಟೆಡ್ ಲೆಹಂಗಾ ಮೆಟೀರಿಯಲ್ಗಳು ತುಂಬಾ ಕಮ್ಮಿ ಪ್ರೈಸ್ಗಿದೆ. ಇದು ಬಂದ್ಬಿಟ್ಟು 1999 ಇರೋದು ಜಸ್ಟ್ 1099ಗೆ ಇದೆ. ಆ್ಯಂಡ್ ಕ್ವಾಲಿಟಿ ವೈಸ್ ಮಾತಾಡೋಂಗೆಲ್ಲ ತುಂಬಾ ಚೆನ್ನಾಗಿತ್ತು, ಫ್ಯಾಬ್ರಿಕ್ ಎಲ್ಲ ತುಂಬಾ ಚೆನ್ನಾಗಿತ್ತು. Variety variety collections, variety of collection, colour ಎಲ್ಲನೂ ಇತ್ತು. ಹಾಗೆ ವೇರ್ ಮಾಡಿ ಕೂಡ ನಾನು ನೋಡ್ತಾ ಇದ್ದೆ. ಜಸ್ಟ್ ನನ್ನ ಡ್ರೆಸ್ ಮೇಲೇ ವೇರ್ ಮಾಡಬೇಕು, ಯಾಕಂದರೆ ಇದು ಮೆಟೀರಿಯಲ್ ಅಲ್ವಾ. ನೋಡ್ಬೋದು ಎಷ್ಟೆಲ್ಲ ಕಲರ್ ಆಪ್ಷನ್ ಇತ್ತು ಅಂತ ಅಂದರೆ, ನೀವು ನೇಚರ್ ಇಷ್ಟಪಡ್ತೀರಾ ಇಲ್ಲ ಬರ್ಡ್ಸ್ ಅನಿಮಲ್ಸ್ ಇಷ್ಟಪಡ್ತೀರಾ ಅಂದರೆ ಖಂಡಿತವಾಗ್ಲೂ ಈ ಥರ ಪ್ಯಾಟ್ರನ್ ತುಂಬಾ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ನಾನು ವೀಡಿಯೋ ಎಲ್ಲ ಆದಮೇಲೆ ಲಾಸ್ಟ್ ಬಂದುಬಿಟ್ಟು ಮೋಕ್ಷ ಸಿಲ್ಕ್ ಅಂತ ಅಂದ್ಬಿಟ್ಟು, ಇದು ಬ್ರೈಡಲ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಇದು ಅಷ್ಟೇನೆ 3499 ಇರೋದು ನಿಮಗೆ 2499 ರೂಪಾಯಿಗೇನೋ ಆಫರಲ್ಲಿ ನಡೀತಾ ಇದೆ. ಸೊ ನೀವು ನಾನು ಹೇಳಿದ ಡೇಟಲ್ಲಿ ವಿಸಿಟ್ ಮಾಡಿದ್ರಿ ಅಂತಂದರೆ ಒಳ್ಳೊಳ್ಳೆ ಸ್ಯಾರಿಗಳನ್ನ ನೀವು ಬೈ ಮಾಡ್ಬೋದು. ಇನ್ನು ಫಂಕ್ಷನ್ಸು ಅದು ಇದು ಮದುವೆ ಎಲ್ಲ ಇರುತ್ತೆ ಅಲ್ವ, ಅಲ್ಲಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಎಷ್ಟು ಕಲರ್ಸ್ ನೋಡ್ತೀರಾ ಅಷ್ಟು ಕಲರ್ ಆಪ್ಷನ್ಸ್ ಇದೆ. ಯಾವ ಥರ ಪ್ಯಾಟ್ರನ್ ನೋಡ್ತೀರಾ, ಸಿಕ್ಕಾಪಟ್ಟೆ ಪ್ಯಾಟ್ರನ್ ಇದೆ. ಅವ್ರು ನನಗೆ ಹಾಗೇ ವೇರ್ ಮಾಡಿ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ವೇರ್ ಮಾಡಿಸಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದೆಲ್ಲ ವಿಡಿಯೋನ ನನಗೆ ನಮ್ಮ ಡ್ಯಾಡಿನೇ ಮಾಡಿಕೊಟ್ಟಿದ್ದು, ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಇದನ್ನು ಕಂಪ್ಲೀಟ್ ಡೀಟೇಲ್ ಆಗಿ ನಾನು ಝೂಮ್ ಮಾಡಿದ್ದೀನಲ್ವ, ಝೂಮ್ ಔಟ್ ಆಗಿ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ, ಒನ್ ಟೈಮ್ ನೋಡಿ. ವರಮಹಾಲಕ್ಷ್ಮಿ ಸಿಲ್ಕ್ಸ್ ಬಂದ್ಬಿಟ್ಟು ಚಿಕ್ಕಪೇಟೆಯಲ್ಲೇ ಫೇಮಸ್ ಶಾಪ್ ಅಂತಲೇ ಹೇಳ್ಬೋದು. ತುಂಬಾ ಗ್ರ್ಯಾಂಡ್ ವೇರ್ಸ್ ಎಲ್ಲ ಇಲ್ಲ ಅವೈಲೇಬಲ್ ಇದೆ. ಸಿಂಪಲ್ ಸ್ಯಾರಿಯಿಂದ ಹಿಡಿದು fancy sari, georgette sari, lehenga materials ಆಗಿರ್ಬೋದು, ಇನ್ನು ಬ್ರೈಡಲ್ ಸ್ಯಾರೀಸು ತುಂಬಾ ಕಾಸ್ಟ್ಲಿವರೆಗೂ ನಿಮಗೆ ಸಿಗುತ್ತೆ. ಆ್ಯಂಡ್ ಚೆನ್ನಾಗಿರೋ ಆಫರ್ಸಲ್ಲೂ ಇದೆ ಅಂತ ಹೇಳ್ಬೋದು.
ಸೊ ಯಾರು ಈ ಡೇಟ್ನ ಮಿಸ್ ಮಾಡ್ಕೋಬೇಡಿ. ನೀವೇನಾದರೂ ಕಲೆಕ್ಷನ್ಸ್ನ ಸರ್ಚ್ ಮಾಡ್ತಿದ್ದೀರಾ ಅಂತಂದರೆ this is the best place ಅಂತ ಹೇಳ್ತೀನಿ. ಅದು ಆಫರ್ಸ್ ಮೇಲೆ ಆಫರ್ಸ್ ಕೊಡ್ತಿದ್ದಾರೆ ಅಂತಂದರೆ ಯಾರು ತಾನೇ ಬಿಡೋಕ್ಕಾಗುತ್ತೆ ಅಲ್ವಾ? ನಾನು ನನ್ನ ಶೂಟ್ಗೆ ಏನೆಲ್ಲ ವೀಡಿಯೋ ಬೇಕು ಅದನ್ನೆಲ್ಲ ಕಂಪ್ಲೀಟಾಗಿ ಮಾಡಿಕೊಂಡು ಒಂದಲ್ಲ ಎರಡೆರಡು ಸಲ ಚೆಕ್ಔಟ್ನ ಮಾಡಿ ಎಲ್ಲ ಕರೆಕ್ಟಾಗಿದೆಯಾ ಏನು ಎತ್ತ ಅಂದ್ಬಿಟ್ಟು ಇವಾಗ ಶೂಟ್ನ ಮುಗಿಸ್ಕೊಂಡು ವಾಪಸ್ ಹೊರಡಬೇಕು ಮನೆ ಕಡೆ. ಇಲ್ಲಿ ಹೊರಗಡೆ ಅಂತೂ ಆಟೋಗಳು ಬರಲ್ಲ, ಸ್ವಲ್ಪ ನಡ್ಕೊಂಡು ಹೋಗಿ ಆಮೇಲೆ ಆಟೋ ಕ್ಯಾಚ್ ಮಾಡಿ ಇನ್ನು ಊಟ ಮಾಡೋದು ಬಾಕಿ ಇದೆ, ರಿಟರ್ನ್ ಮನೆಗೆಲ್ಲ ಹೋಗಬೇಕು ಅಲ್ವಾ. ಸೊ ಹಾಗಾಗಿ ಇವರು ಡೆಮೋ, ಓಕೆ ಮೇಡಮ್ ಇವಾಗ ಕೊಡ್ತೀನಿ ತಗೋಗೋದು, ಒಂದು ಶೂಟ್ ಮಾಡ್ಕೊಳ್ಳಿ ಶೂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಅದನ್ನು ಒಂದು ವಿಡಿಯೋ ಕ್ಲಿಪ್ನ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೆ. ನಿಮಗೇನಾದರೂ ಕನ್ಫ್ಯೂಷನ್ ಆಯಿತು ಅಂತಂದರೆ ನಾನು ಇಲ್ಲಿ ಎಂಟ್ರೆನ್ಸ್ ವೀಡಿಯೋನೂ ಹಾಕಿರ್ತೀನಿ. ವರಮಹಾಲಕ್ಷ್ಮಿ ಸಿಲ್ಕ್ ಅಂತ ಕನ್ನಡದಲ್ಲೇ ಬರೆದು ಹಾಕಿರ್ತಾರೆ, ನೋಡಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಶಾಪ್. ಹಾಗೆ ಕಲೆಕ್ಷನ್ಸ್ ಕೂಡ ಅಲ್ಟಿಮೇಟ್ ಅಂತ ಹೇಳ್ಬೋದು. ಇನ್ನು ಆನ್ the way ಹಾಗೆ ಬರ್ತಾ ಹೋಟೆಲಲ್ಲಿ ಊಟ ಮಾಡಿದ್ವಿ. ನಾನು ಮಸಾಲೆ ದೋಸೆ ತೊಗೊಂಡಿದ್ದೆ, ಡ್ಯಾಡಿ ಒಂದು ಸೆಟ್ ದೋಸೆ ಮತ್ತು ಮಂಗಳೂರು ಬನ್ಸ್ನ ತೊಗೊಂಡಿದ್ವಿ. ಸೊ ಟೇಸ್ಟ್ ವೈಸ್ ಚೆನ್ನಾಗಿತ್ತು. ನಾವು ಚಿಕ್ಕಪೇಟೆಗೆ ಬಂದ್ವಿ ಅಂತಂದರೆ ರಾಘವೇಂದ್ರ ಹೋಟೆಲ್ಗೆ ಹೋಗ್ತೀವಿ ಯಾವಾಗ್ಲೂ. ಬಟ್ ಇದು ಸ್ವಲ್ಪ ಈ ಕಡೆ ಇತ್ತು ಅಂತ ಅಂದ್ಬಿಟ್ಟು ಯಾವುದೋ ಒಂದು ಸಿಕ್ತು ಅಂತ ಅಲ್ಲೇ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ಬಂದು ಮನೆಗೆ ಬಂದ್ವಿ. ನಮ್ಮ ಮಮ್ಮಿ ಇನ್ಶೂರೆನ್ಸ್ನ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಮಾಡಿಸ್ತಾ ಇದ್ರು, ಅಂದರೆ ಬಂದಿದ್ದರು. ಸೊ ಒಬ್ಬರು ಮನುಷ್ಯ ಅಂತಂದರೆ ಇನ್ಶೂರೆನ್ಸ್ ಎಷ್ಟು ಅವಶ್ಯಕತೆ ಇರುತ್ತೆ ಅಲ್ವಾ. ನಾವು ಯಾವಾಗಲೂ ಇವ್ರ ಹತ್ರನೇ ಮಾಡಿಸೋದು. ನಾನು ಚಿಕ್ಕವಳಿದ್ದಾಗಿಂದನೂ ಅಂಕಲ್ ಪರಿಚಯ ನಮಗೆ, ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು. ಇನ್ಶೂರೆನ್ಸ್ ಏನಕ್ಕಪ್ಪ ಅಂತಂದರೆ ಏನಾದರೂ ಆಗಿಬಿಡುತ್ತೆ, ಅದರಿಂದ ಅಮೌಂಟ್ ಬರುತ್ತೆ ಅನ್ನೋದಕ್ಕಿಂತ ಲೈಫ್ ಟೈಮ್ ನಾವು ಏಜಾಗಿ ನಮಗೆ ರಿಟೈರ್ಮೆಂಟ್ ಅಂತ ಯಾವಾಗ ತೊಗೋತೀವಿ ಅಂತಂದರೆ ಏಜ್ ಆದಮೇಲೆ ಕೆಲಸದಲ್ಲಿ ಇರಿ ಬಿಡಿ ಅದು ಸೆಕೆಂಡರಿ. ರಿಟೈರ್ಮೆಂಟ್ ಅನ್ನೋ ಏಜ್ ಅಂದರೆ ಒಂದು 56-60 ಏಜ್ಗೆ ನಮಗೆ ರಿಟೈರ್ಮೆಂಟ್, ಎಲ್ಲಿಗೂ ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ಆ್ಯಂಡ್ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋ ರೀಸನ್ಗೆ ಇನ್ಶೂರೆನ್ಸ್ನ ಮಾಡಿಸ್ಕೊಳ್ಳೋದು. ಯಾಕಂತಂದರೆ ಅದು ಪೆನ್ಷನ್ ರೀತಿ ಎವ್ರಿ ಮಂತ್ ಇಲ್ಲ ಅಂತಂದರೆ ಇಯರ್ಲಿ ಒನ್ಸ್ ಬರ್ತಾ ಇರುತ್ತೆ. ನಮ್ಮ ಮಮ್ಮಿ ಅರೌಂಡ್ 70,000 ಇನ್ಶೂರೆನ್ಸ್ನ ಮಾಡಿಸಿದ್ದಾರೆ. ಒಂದು ವರ್ಷಕ್ಕೆ 70,000 ಸಮಥಿಂಗು ಕಟ್ಟೋ ಥರ. ಅದು ಬಂದು ನಮ್ಮ ಮಮ್ಮಿಗೆ ಒಂದು 55-56 ಆದಮೇಲೆ ಎವ್ರಿ ಇಯರ್ 1 1 ಲ್ಯಾಕ್ ಬರುತ್ತೆ. ಇಲ್ಲ ಅಂದರೆ ನಾವು ಒಟ್ಟಿಗೆ ಲಂಸಮ್ ಆಗಿ ಅಮೌಂಟ್ನ ತೊಗೋಬೋದು, ಆ ರೀತಿ ಮಾಡಿದ್ದಾರೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಂಪ್ಲೀಟಾಗಿ ಡೀಟೇಲ್ನ ಕೊಡ್ತೀನಿ, ಕಮೆಂಟ್ ಮಾಡಿ. ಸೊ ಇವಾಗ ನಮ್ಮ ಮಮ್ಮಿ ತಮ್ಮ ಅವರ ಮನೇಲಿ ಗೃಹ ಪ್ರವೇಶ ಇತ್ತು, ಅಂದರೆ ನಮ್ಮ ಮಮ್ಮಿ ಕಸಿನ್ ಮನೆ ಗೃಹ ಪ್ರವೇಶ ಇತ್ತು. ನೈಟ್ ಹೋಗ್ತಾ ಇದ್ದಾರೆ, ಬೆಳಗ್ಗೆನೂ ಹೋಗ್ತಾರೆ. ಸೊ ಕಸಿನ್ ಅಲ್ವಾ, ನೈಟ್ ಹೋಗ್ತಿದ್ದಾರೆ. ಬುಜ್ಜಿ, ಡ್ಯಾಡಿ, ಮಮ್ಮಿ ಎಲ್ಲರೂ ಹೋಗ್ತಾ ಇದ್ದಾರೆ. ನಾನೇನು ಹೋಗ್ತಿಲ್ಲ, ನಾನು ವಿಶು ಮನೆಯಲ್ಲೇ ಇದ್ವಿ. ಸೊ ನನಗೂ ಸ್ವಲ್ಪ ಟಯರ್ಡೆಲ್ಲ ಆಗಿತ್ತು ಅಲ್ವಾ. ನನ್ನ ಮಗ ಅಂತೂ ಎಲ್ಲಿಗೆ ಹೋದರೂ ವಾಟರ್ ಬಾಟಲ್ ಇಟ್ಕೊಬಿಡ್ತಾನೆ, ನೀರು ನೀರು ಅಂತ. ಆ್ಯಂಡ್ ಅವನು ಫಿಲ್ಟರ್ ವಾಟರ್ ನಮ್ಮ ಮನೆಯದೇ ಕುಡಿಯೋದು, ಹೊರಗಡೆ ಹೋದರೆ ಕುಡಿಯೋದು ಕಮ್ಮಿ, ಅಳ್ತಾನೆ ನನಗೆ ನಮ್ಮ ಮನೆ ನೀರು ಬೇಕು ಅಂತ. ಅಂದರೆ ಅವನಿಗೆ ಟೇಸ್ಟಲ್ಲೇ ಗೊತ್ತಾಗ್ಬಿಡುತ್ತೆ, ಹಾಗಾಗಿ ಅವ್ನು ಕುಡಿಯಲ್ಲ ಅಂದ್ಬಿಟ್ಟು ಒಂದು ವಾಟರ್ ಬಾಟಲ್ನು ನಾನು ಅವನಿಗೆ ಯಾವಾಗಲೂ ಕ್ಯಾರಿ ಮಾಡಿಸ್ತೀನಿ, ಕೊಟ್ಟು ಕಳಿಸ್ತಾ ಇರ್ತೀನಿ.
ಸೊ ಇವಾಗ ಅವರೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಆ್ಯಂಡ್ ಇನ್ಶೂರೆನ್ಸ್ ಬಗ್ಗೆ ನಿಮಗೇನಾದರೂ ಮಾಹಿತಿ ಬೇಕು ಅಂದರೆ, ಇನ್ಶೂರೆನ್ಸ್ ತುಂಬಾ ಯೂಸ್ಫುಲ್ ಅಂತ ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಹೆಚ್ಚಿನ ಇನ್ಫಾರ್ಮೇಷನ್ ಕೊಡ್ತೀನಿ.